ಅವಾಗಲೇ ನಾನು ಬಿಸಿಲೆಲ್ಲ ಏನು ಕಾಣಿಸ್ತಾನೆ ಇರಲಿಲ್ಲ. ನೋಡಿದ್ರೆ ಸನ್ ಗ್ಲಾಸಸ್ ಹಾಕೊಂಡಿದ್ದೀನಿ. ಬಿಸಿಲು ಗೊತ್ತೇ ಆಗ್ತಾ ಇರ್ಲಿಲ್ಲ. ತೆಗ್ದು ನೋಡ್ತೀನಿ, ಫುಲ್ಲು ಬೆಳಕು, ಬಿಸಿಲು ಬಿಸಿಲು.
ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ.
ಜನರ ರಿಯಾಕ್ಷನ್ ನೋಡು ಎಲ್ಲಾರ್ದು. ಸೈಕೋ, ಎಲ್ಲರೂ ನೋಡ್ತವ್ರೆ. ಅಜ್ಜಿ, ರೋಡ್ ದಾಟಕ್ಕೆ ಬಿಡ್ತಾ ಇಲ್ಲ ನಾವು. ನೋಡಿ ಹೆಂಗ್ ನೋಡ್ತಾವ್ರೆ ಎಲ್ಲ. ಒಳ್ಳೆ ರಿಯಾಕ್ಷನ್ಗಳು. 60 ಗಾಡಿ ಅಂದ್ರೆ ಸೈಕ್ ಆಗೋಗ್ಬಿಟ್ಟಿರ್ತಾರೆ, ಏನ್ ಇಷ್ಟೊಂದು ಹೋಗ್ತಾ ಇದೆ ಅಂತ. ಅಂಕಲ್ ನೋಡಿ ಹೆಂಗ್ ಖುಷಿ ಆಗಿದ್ರು. ಈ ತರ ಗ್ರೂಪ್ ಅಲ್ಲಿ ಬಂದ್ರೆ ಎಲ್ಲರೂ ಶಾಕ್ ಆಗೋಗ್ಬಿಟ್ಟಿರ್ತಾರೆ, ಯಪ್ಪ ಏನ್ ಇಷ್ಟೊಂದ್ ಜನ ಹೋಗ್ತಾ ಇದಾರೆ ಅಂತ. ನಮಗೆಲ್ಲ ಇದೆಲ್ಲ ಏನ್ ಜುಜುಬಿ, ಎಗ್ರಿಸ್ಕೊಂಡು ಹೋಗ್ತಾ ಇರ್ಬೇಕು. ಸೌಂಡ್ ನೋಡಿ, ಗುಡು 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 ಗುಡು. RTR 160 ಅಲ್ಲಿ ಸಖತ್ತಾಗಿ ಕೊಟ್ಟವನೆ, ಬೇರೆ ಗಾಡಿಯಲ್ಲಿ ಆ ಥರ ಕೊಟ್ಟಿಲ್ಲ. ಮಸ್ತಾಗಿ ಕೇಳಿಸುತ್ತೆ. Even this Triumph also. So Triumph also they having very nice exhaust, but ನಂಗೆ ಫೀಲ್ ಆಗಲ್ಲ ಅದು ಟ್ರಯಂಪ್ ಓಡ್ಸೋಕ್ಕೆ.
ನೀವು ಒಂದ್ ಗಾಡಿ ಟಚ್ ಮಾಡಿದ್ರೆ ಫೀಲ್ ಆಗ್ಬೇಕು, ಪಾ ಎಂತ ಗಾಡಿ ಓಡಿಸಿದೀನಿ ನಾನು, ಅದೇ ಫೀಲ್ ಈ ಎಕ್ಸ್ಪಲ್ಸ್ ಕೊಟ್ಟಿದ್ ನನಗೆ. ಸೊ ಅದಕ್ಕೋಸ್ಕರನೇ ಈ ಗಾಡಿ ಸೆಲೆಕ್ಟ್ ಮಾಡಿರೋದು. ಕಂಫರ್ಟ್ ಆಗ್ಲಿ, ಒಳ್ಳೆ ಕುದುರೆ ಓಡಿಸ್ದಂಗೆ, ಕುದುರೆ ಓಡಿಸ್ದಂಗೆ ಆದ್ರೆ ಕುದುರೆನೇ ಗುರು ಈ ಗಾಡಿ ಮಾತ್ರ. ನೋಡಿ ಇದೆಲ್ಲ ಜುಜುಬಿ, ನಮ್ಗೆಲ್ಲ ಇದೆಲ್ಲ ಮೇಲೆ ಡ್ರೋನ್ ಹೋಗ್ತಾ ಇದೆ ಅಂತ. Thank you. ನೋಡಿ ಏನ್ ಸಗದ ಕಾಣ್ತಿದೆ, ಇನ್ನ ಫಾಗ್ ಕ್ಲಿಯರ್ ಆಗಿಲ್ಲ. ನೋಡಿ ಹೋಗ್ತಾ ಹೋಗ್ತಾ ಚೂರ್ ತಣ್ಣಗ್ ಆಗ್ತಾ ಇದೆ. ಇಷ್ಟೊತ್ತು ಸೆಕೆ ಹೊಡಿತಾ ಇತ್ತು, ಚೂರ್ ಇವಾಗ ತಣ್ಣಗೆ ಗಾಳಿ ಬೀಸ್ತಾ ಇದೆ. ಏನ್ ಸಖತ್ತಾಗಿದೆ ಗುರು. ಸಿ ಮಿನಿ ಊಟಿ ಎಲ್ಲಿ ಅಂತ ಹೇಳಿ ಕಣ್ಣಿಡಿರಿ, ಯೋಚನೆ ಮಾಡಿ, ಯಾವ ಲೊಕೇಶನ್ ಅಂತ ಹೇಳಿ, ಹೌದಾ ಇಲ್ವಾ ಅಂತ ನಾನು ಹೇಳ್ತೀನಿ. ಇಷ್ಟು ಜನ ನೋಡ್ಬಿಟ್ಟು ಶಾಕ್ ಆಗ್ದಿರ ಇರ್ತಾರಾ? ಲೈನ್ ಅಪ್ ನೋಡಿ ಹಿಂಗೆ ಕಾಣಿಸ್ತಿದ್ಯಾ? ಹೆಂಗಿದೆ ಲೈನ್ ಅಪ್? ಸ್ಮೂತ್ ಆಗಿ ಹೋಗ್ತಾ ಇದಾರೆ ಎಲ್ಲರೂ. We are entering. ತಮಿಳಲ್ಲಿ ಬರ್ತಿದ್ದಾರೆ, ಗೆಸ್ ಮಾಡಿ. Just 9 kilometers. ಇವಾಗ ಬಿಸಿಲು ಬಂತು ನೋಡಪ್ಪ, ಹಂಗೆ ಕವರ್ ಆಗೋಯ್ತು ಬಿಸಿಲು.
ಕಾಡು ಒಳಗಡೆ ಹೋಗ್ತಾ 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 ಇದೀವಿ.
ತಗೊಳಪ್ಪ, ಎಲ್ಲರೂ ಯೂಟರ್ನ್ ಹೊಡಿತವ್ರೆ. ಹೋಗ್ಲಿ ಹೋಗ್ಲಿ. 60 ಗಾಡಿ ತಿರ್ಗಿಸ್ಬೇಕು ಇವಾಗ. ತಿರ್ಗಿಸ್ತಾ ಇದ್ದಾರೆ. ಎಲ್ಲರೂ ಒಂದೊಂದೇ ಲೈನಕ್ಕೆ ಹೋಗ್ತಾ ಇದ್ದಾರೆ ನೋಡು. ಎಲ್ಲ ಗಾಡಿ ಗೊತ್ತಾಗುತ್ತೆ ಇವಾಗ ಎಷ್ಟು ಜನ ಹೋಗ್ತವ್ರೆ, ಯಾವ ಯಾವ ಗಾಡಿ ಬಂದಿದೆ. ಹ್ಞೂ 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 ಅಲ್ಲಿ ನೋಡಿ, ಅಲ್ಲಿ ಸ್ಕೂಟಿನೋ, ಸ್ಕೂಟಿ ರೈಡ್ರಪ್ಪ. ಹ್ಞೂ. ಹೆಂಗೆ? ಹ್ಞೂ ಹ್ಞೂ. ಬಂದೆ ಬ್ರೋ.
ನೀರೆಲ್ಲ ದಾಟ್ಕೊಂಡು ಬೆಟ್ಟ ಹತ್ತಾ ಇದ್ದೀವಿ. ಇದೆಲ್ಲ ಮಳೆ ನೀರು ಗುರು. ಇನ್ನ ರೋಡ್ ನೋಡಿ ಎಷ್ಟು ಸಖತ್ತಾಗಿದೆ. ಹಿಂಗಿರ್ಬೇಕಪ್ಪ ರೋಡ್ ಆರಾಮಾಗಿ.
ಇಲ್ಲೇ ನಿಲ್ಸ್ಕೊಂಡು ಅರ್ಧ ಗಂಟೆ.
ನೋಡಿ ಗೈಸ್, ಬೈಕಲ್ಲಿ ಕರ್ಕೊಂಬರ್ತೀರಾ, ಇಲ್ಲಿ ಟ್ರೆಕ್ಕಿಂಗುನು ಮಾಡಿಸ್ತವ್ರೆ. ಹ್ಞೂ, ಇದು ಆಕ್ಚುಲಿ ಗ್ರೂಪ್ ರೈಡ್ ಅಂತೆ. ಈ
ಇರೋದು ಆಕ್ಚುಲಿ ಲೊಕೇಶನ್ ಮಿನಿ ಊಟಿ ಅಂತ.
ಮಿನಿ ಊಟಿ ಅಂತ ಇಲ್ಲಿ ಬಿಸಿಲು.
ಫಾಲ್ಸ್ ಅಂತ ಕರ್ಕೊಂಡು ಹೋಗೋರೆ, ಅಲ್ಲೆಲ್ಲ ಬಟ್ಟೆ ಎಲ್ಲ ತೊಳಿ.
ಹ್ಞೂ, ಯಾವ ಫಾಲ್ಸಲ್ಲಿ ಬಟ್ಟೆ ಎಲ್ಲ ತೊಳಿತವ್ರೆ, ಅದನ್ನ ಹೋಗಿ ಫಾಲ್ಸ್ ಅನ್ಕೊಂಡು ಬಂದಿದ್ದೀವಿ ನೋಡಿ. ಈ ಚಂದಕ್ಕೆ ಬರ್ಬೇಕಿತ್ತ ನಾನು. ಅವರೇನೋ ಶಾರ್ಟ್ಕಟ್ಟಲ್ಲಿ ಬಂದಂಗೈತೆ. ಹಲೋ ಗಣ ಅಲ್ಲಿ.
ಹಾಂ, ಇದೇ ನೋಡಪ್ಪ ಲೊಕೇಶನು, ಮಿನಿ ಊಟಿ ಈ ಥರ ಕಾಣುತ್ತೆ. ಸೊ ಬಂದಾಗ ಗಾಡಿಯಲ್ಲೇ ಬಂದಿರೋದು, ಚೂರು ಟ್ರೆಕ್ ಮಾಡಬೇಕು ಅಷ್ಟೆ. ಮಿನಿ ಊಟಿ.
ಹರಿತೈತಾ ಹೇಳಿ ಇವಾಗ.
ಒಯ್ ಅದಲ್ಲ, ಕುತ್ಕೋ, ಒಂಚೂರು ಪ್ಯಾಂಟ್ ಲೂಸ್ ಆಯ್ತು, ಸ್ಕಿನ್ನೇ ಬರ್ನಾಗೋಯ್ತು.
ಹ್ಞೂ,
ಎಲ್ಲಿ ತೋರ್ಸು?
ಸೀರಿಯಸ್ ಆಗಿ.
ಎಲ್ಲಿ ತೋರಿಸು, ಪ್ಯಾಂಟ್ ತೋರಿಸು.
ಏನ್ ತೋರಿಸ್ತೀನಿ?
ಪ್ಯಾಂಟ್ ತೋರ್ಸು.
ಬರ್ನಾಗೋಯ್ತಂದಲ್ಲ.
ಕುತ್ಕೋ ಆಯ್ತು.
ಟೈಮರ್ ಸೆಟ್ ಮಾಡಪ್ಪ.
ಅದೇನೋ ಇಲ್ಲೇನೋ ಕೊಡಿ, ನಿಂದೇನೋ ಕೊಡಿ, ಹಿಂದೇನೋ ಕೊಡಿ.
ಓ, ಗಾಡಿಯಲ್ಲಿ ಇದೀನೋ ಇವಾಗ ಹೊರಗಡೆ ಕೆಳಗಡೆ ಇಳಿದು ಫೋಟೋ ತೆಗಿತಾ ಇದ್ವಿ.
ಸೊ ಗೈಸ್, ಇವಾಗ ನಮ್ಮ ಜೊತೆ ಕ್ಲೋಸ್ ಆಗಿರೋರು ಹೆಸರುಗಳು ಹೇಳಿ
ಟೊಮೆಟೊ ತೆಗಿದ ಇಲ್ಲ, ಎಲ್ಲಿ ನಾನು ನಿನ್ನೆ night 3 ಗಂಟೆಗೆ ಮನೆ.
Toxic kid Rakesh care of Karunadu.
Bro. ಇಲ್ಲಿ ಅಂಡರ್ಗ್ರೌಂಡು ಹೇಳಿ ಬ್ರೋ.
View point ಎಲ್ಲ
ಹಾಂ, ಎಲ್ಲಿಲ್ಲ 64.
ಹ್ಞೂ
ಒಂದೊಳ್ಳೆ ವ್ಯೂ ಪಾಯಿಂಟ್ ಇತ್ತು ಅಂತೇಳಿ ಗಾಡಿಗಳನ್ನ ಪಾರ್ಕ್ ಮಾಡಿ
ಅವಿನಾಶ್.
ಮಗ ನಿಂದು
ಫೋಟೋ ತೆಗಿಯೋಣ ನಿಂತಿದ್ದೀವಿ.
ಹಾಯ್
ಇದು ಐಡಿ.
3 ಎಕ್ಸ್ಪಲ್ಸ್ ಇದೆ, 3 R15 ಇದೆ, ಒಂದು V1, ಇನ್ನೆರಡು
ಬ್ರೋ, ಪ್ರಿನ್ಸ್ ಶಿವ ಅಂತ ಹೊಡೆದ್ರೆ ಅದರಲ್ಲಿ ಚಾನಲ್ ಸಿಗುತ್ತೆ.
ಹ್ಞೂ
ಹಂಗೆ ಅದನ್ನು ಸಬ್ಸ್ಕ್ರೈಬ್ ಮಾಡಿ, ಈ ಕಡೆ ಲೈಕು ಫಾಲೋ ಮಾಡಿ.
ಎಕ್ಸ್ಪಲ್ಸ್ ಅಷ್ಟೇ. ಒಂದು 200, ಇನ್ನೆರಡು 210
ಎಲ್ಲರಿಗೂ ಆಲ್ the best.
ಹ್ಞೂ,
ಹಾಗೇನೆ
ಇನ್ನು ಮುಂದೆ ನಾವು ಎಲ್ಲರೂ ಒಂದು ರೈಡ್ ಮಾಡುವಂಥ ಪ್ಲ್ಯಾನ್ ಮಾಡ್ತೀವಿ, ಸಿಗೋಣ.
3 ತಿಂಗಳಾಗಿರೋ ಗಾಡಿಗಳಷ್ಟೇ.
ಸಿಗೋಣ ಸಿಗೋಣ ಅಲ್ಲ, ಮತ್ತೆ ಹೇಳ್ತೀನಿ ಇರೋ. ಸೊ ಗೈಸ್, ಇಷ್ಟು ಜನ ಕ್ಲೋಸ್ ಆಗಿದ್ದೀವಿ ನಾವು ರೈಡಿಗೆ ಬಂದಾಗ. ಜೊತೆಗೆ ಹೋಗಿದ್ದೀವಿ, ಜೊತೆಗೆ ಬಂದಿದ್ದೀವಿ. 5 ಜನ, 5 ಜನನಾ 6 ಜನ.
ನಿಮ್ಮ ಅಜ್ಜಿ ಬರ್ತಾ ಇದ್ದೀನಿ ಇರೋ ಪಾರ್ಟಿ ಬೇಡ ನಿಮಗೆ.
ಸೊ 6 ಜನ, 6 ಬೈಕ್ಸು, 3 ಆಫ್ ರೋಡು, 3 ಸ್ಪೋರ್ಟ್ ಬೈಕು.
ಏನಂತ
R15 ಬಂದಿದ್ರೆ ನಂದು ಹೆಂಗಿರೋದು ಇನ್ನೊಂದು ಬ್ಲೂ ಕಲರು.
ಅದು ಹೋಗ್ಬೇಕು.
ತೆಗೆದ್ರ ಫೋಟೋನಾ?
ಹೆಂಗಿದೆ ವ್ಯೂ ಪಾಯಿಂಟು?
ಎಲ್ಲಿ ಡ್ಯೂಟಿಯಲ್ಲಿ ಇದೆಯಾ, ಮನೇಲಿ ಇದೆಯಾ?
ಏ ಇರಾ ಇರಾ ಏ ಯಾಕ್ಲಾ
ಟೈಮರ್ ಇಡಪ್ಪ.
ಏನಕ್ಕೆ ಕೇಳು, ಫೋಟೋ ಇಡಕ್ಕಾ? ಸೆಟ್ ಮಾಡ್ದಾ? ಇಲ್ಲಿ ಮುಸ್ತಫಾ ರೆಡಿಯಾಗಿದ್ದಾನೆ ಫೋಟೋ ಹಿಡಿಯೋಕ್ಕೆ.
ಆ ಎಕ್ಸ್ಪ್ರೆಸ್ ಒಂದು ಕವರ್ ಆಗ್ತಾ ಇಲ್ಲ,
ಏನ
ಅಂಡರ್ಗ್ರೌಂಡಲ್ಲಿ ಅಂಡರ್ಗ್ರೌಂಡಲ್ಲಿ.
ಆ ಎಕ್ಸ್ಪ್ರೆಸ್ ಒಂದು ಕವರ್ ಆಗ್ತಾ ಇಲ್ಲ.
ಏ ಝೂಮ್ ಔಟ್ ಮಾಡಾ.
ಇಲ್ಲ ಬ್ರೋ, ಅದು ಹೆಂಗ ಸೆಟ್ ಆಗ್ತಾ.
ಏ ಎಲ್ಲ ನಿನ್ನೆ ನೈಟೆಲ್ಲ ಅಲ್ಲೇ ಇದ್ನಪ್ಪ, ಅಲ್ಲೇ ಇದ್ದು 3 ಗಂಟೆಗೆ ಈ ಕಡೆ ಬಂದೆ.
ಇಲ್ಲ, ಮೇಲಿಡು ಮೇಲಿಡು, ಇನ್ನೊಂದು ಇಲ್ಲ, ಇಲ್ಲಿ ಮೇಲಿಡು.
ಔಟ್ ಸೈಡ್ ಹೋಗೋಣ ಅಂತ.
ನೋಡ್ ಬ್ರೋ, ಅಲ್ಲೆಲ್ಲ ಡೌಗಳ ಹತ್ರ ಬರ್ಕೊಂಡಿರೋದು.
ಕೆಂಪಾಗಿ ರಸಗುಲ್ಲ ಇದ್ದಂಗಿದೆ ನಮ್ಮ
ಹೆಂಗಿದೆ ವ್ಯೂ ಪಾಯಿಂಟು ತೋರಿಸ್ತೀನಿ ರೀ.
ಏನ್ ಲಿಖಿತ ಇವು? ಪ್ರೇಮ ಲಿಖಿತ.
ಪ್ರೇಮ ಲಿಖಿತ ಎಲ್ಲ ಬರ್ದಿರೋದು ಇಲ್ಲಿ.
ಪ್ರೇಮ ಲಿಖಿತ.
ಕೆಪಿ
ಮಣಿ
ರೇ ನೀನ್ ಕಿಪ್ಪಿ ಅಂತ ಬರೀಯಾ?
ಮಣಿ ದಮ್ ಬಿರಿಯಾನಿ.
ಏ ಬರ್ರಿ ಕೆಳಿಕೆ,
ಏ ಬಿದ್ಗಿದ್ಯಪ್ಪ
ಏ ಏ ಇಲ್ಲೇ ಐತ್ ಬರ.
ಕೆಳೀರಿ ಕೆಳಿ.
ಬಾಪ. ಕವಿ ಸುರಾ ಪೋಯ ಇದ್ಯಾವ್ದಿದು?
ಕವಿ ಎಂ ಸಂಗೀತ ಕುಮಾರ್.
POO ಪವಿನ ಇದು.
Pavi Pavi ಪೋವಿ ಅಂತ ಬರ್ದವ್ರೆ.
ನಾ ಬಂದು ಸಿಗ್ತೀನಿ ತಗೋ.
ಸುಬ್ಬು ಪವಿ
ಲೋ ನಿಂದು ಬರಿಯಾ, ನಿಂದು ಬರಿಯಾ?
ಅಮಿ ಕೀರ್ತಿ. ಆದ್ರೂ ಮಸ್ತಿತ್ತು,
ನಾವು ಗ್ರೂಪ್ ಆದ್ರಲ್ಲ, ಹಾಂ ಅಷ್ಟೇ ಸಾಕು.
ಮಚ್ಚ ಇನ್ನೂ ಆ ಕಡೆಗೆ ಇಟ್ಕೊಂಡು ನೋಡಲ್ಲ ಇದಕ್ಕೆ.
ಬ್ರೋ ಎಷ್ಟೋ ಕಪಲ್ಸ್ ನೋಡ್ದ ನೀನು,
ಬರ್ರೆ ಅವರೇ ಹೋಗಿರೋದು.
ಬೇಜಾರಾಗಿರೋದು.
ಒಂದ್ಸಲ ಲಾಕ್ ಮಾಡ್ಬಿಡ್ಬೇಕು.
ವಿಡಿಯೋನೇ ಕಳಿಸ್ತೀನಿ ತಗೋ. ಅವನು
ಹಾ ಅಪ್ಪ ಅಮ್ಮ ಪಾಪ ಎಲ್ಲೋ ಕಾಲೇಜ್ ಹೋಗ್ಲಿ ಸ್ಕೂಲ್ಗೆ ಹೋಗ್ಲಿ ಅಂತ ಕಳ್ಸೋದು, ಇವ್ರು ಡೌಗಳನ್ನ ಹಾಕೊಂಡು ಇಂಥ ಕಾಡೊಳಗೆ ಬರೋದು.
ಥಿಯೇಟ್ರಲ್ಲಿ ನಮ್ಮ ಅಕ್ಕನೂ ಬಂದವ್ರೆ.
ನೀನು ಹಂಗೆ ಮಾಡ್ತಿದ್ದೇನಾ?
ಏಯ್ ನಾನು ಯಾಕೆ ಮಾಡ್ಲಿ, ನಾನು ಮಾಡಿಲ್ಲ ಅಂತದೆಲ್ಲ.
ನೀ ಮಾಡಿಲ್ಲ?
ನಾವೆಲ್ಲೇ ಒಂದು ಸ್ಪಾಟ್ಗೆ ಹೋದಾಗ ಅಲ್ಲಿ ವ್ಯೂ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಮ್ಯಾಂಡೇಟರಿಯಾಗಿ ಕೆಲವೊಂದು ಸಿಗುತ್ತೆ.
ಹ್ಞೂ ಜಾಸ್ತಿ ಸಿಗೋದೇ ಇದು.
ಅದಕ್ಕೆ ಎಕ್ಸಾಂಪಲ್ ಇವೆ. ಇಲ್ಲಿ ನೋಡಿ, ಸುಬ್ಬ ಪವಿ, ಎಂ ಸಂಗೀತ ಕುಮಾರ್, ಕವಿ ಮಣಿ ಇಂಥ.
ಹಾಂ ನಿಂತ್ಕೊಂತೀವಿ.
ರಾಕೇಶ್ ಕೀರ್ತಿ, ಇಲ್ಲಿ ಇಲ್ಲಿ ರಾಕೇಶ್ ಕೀರ್ತಿ.
ಏ
ಜನ.
ಹಾಂ ಹಾಂ.
ಸೊ ಗೈಸ್, ಇವಾಗ ನಾವು 5 ಜನ ಜೊತೆ ಆಗಿದ್ದೀವಿ. ಸೊ ನನ್ ಜೊತೆ 5 ಜನ ಆಗಿದ್ದಾರೆ. ಮಸ್ತಾಗಿದೆ. ಇವಾಗ ನೋಡು, ಎಲ್ಲರೂ ಲೈನಲ್ಲಿ ಹೋಗ್ತಾರೆ. ಮಿನಿ ಊಟಿ ಅಂತ ಕರ್ಕೊಂಬಂದ, ಮಿನಿ ಊಟಿನೇ ಅನ್ಸ್ತಾ ಇಲ್ಲ, ಊಟಿ ಬೋಟೆ ಆದಂಗ ಐತೆ ನಮ್ಕ. ಒಳಗಡೆ ಜಾಕೆಟ್ ಹಾಕೊಂಡು ಊಟಿ ಎಲ್ಲ ಬೋಟಿ ಆದಂಗ ಐತೆ ಒಳಗಡೆ. ಸೊ ಏನ್ ಮಾಡೋದಂತ ಒಂದ್ ಸುರ್ರ್ ಅಂತ ಕೆಳಗಡೆ ಹೋಗ್ಬಿಟ್ಟು ಜ್ಯೂಸ್ ಕುಡ್ದಾಕ್ಬಿಡೋಣ ಅಂತ. ಆರಾಮಾಗಿ ಹೋಗ್ಬೋದು. ಫುಲ್ ಡೌನೆ. ಇಷ್ಟೊತ್ತು ಬೆಟ್ಟ ಹತ್ತಿದ್ರೆ ಬೆಟ್ಟ ನೋಡಿ ಹೆಂಗ್ ಕಾಣಿಸ್ತೈತೆ. ಆ ಕಿತ್ತರಿ ಹಂಗೆ ಬಿಸಿಲಿದೆ ಗುರು. ನಾನ್ ಅನ್ಕಂಡೆ ಬಿಸಿಲಿರುತ್ತೆ, ಕಿತ್ತರಿ ಹಂಗ್ ಬಿಸಿಲಿರುತ್ತೆ ಅಂತ.
ಏನ್ ಮಾಡೋದು?
ಅಯ್ಯೋ, ಒಂದ್ಸರಿ ಎರ್ಕಾಡಕ್ ಬಂದ್ಬಿಟ್ಟು ಬಿಸಿಲು ಅರ್ಸಿತ್ತು ನನಗೆ, ಅದನ್ನ ನೆನಪು. ಎರ್ಕಾಡಲ್ಲೂ ಬಿಸಿಲಿರುತ್ತೆ ಗುರು. ಸೊ ಇಲ್ಲಿ ನೋಡಿ ಹೆಂಗ್ ಬರ್ತಾರೆ ಅಂತ, ಕೇರೆ ಮಾಡಲ್ಲ ಗುರು, ಹೆಂಗ್ ಬೇಕೋ ಹಂಗ್ ಬಂದ್ಬಿಡ್ತಾರೆ.
ಜಾಗನೂ ಕೊಡಲ್ಲ. I don't care ಅಂತ ಹೊಡ್ಕೊಂಡ್ ಬಂದ್ಬಿಡ್ತಾರೆ ನೋಡು. ಒಂಚೂರು ಆಫ್ ರೋಡ್ ಮಾಡೋಣ. ಚೂಡು.